ಹೋಗ್ತಾರೆ ಅಲ್ಲಿ.
karnataka ದಿನೇ ದಿನೇ ಉತ್ತರ ಪ್ರದೇಶ, ರಾಜಸ್ಥಾನ ಆಗ್ತಿದ್ಯಾ? ಮಹಿಳೆಯರ ಮೇಲಿನ ದೌರ್ಜನ್ಯ ಕರ್ನಾಟಕದಲ್ಲೂ ಹೆಚ್ಚಾಗ್ತಿರೋದು ಕಂಡು ಬರ್ತಾ ಇದೆ. ಇದೀಗ ರಾಯಚೂರಿನ ದೇವದುರ್ಗ ತಾಲೂಕಿನ ಜಾಲಹಳ್ಳಿಯಲ್ಲಿ ಇಂತಹ ಬಿಭಿತ್ಸವಾದ ಕೃತ್ಯವೊಂದು ಬೆಳಕಿಗೆ ಬಂದಿದೆ. ಬನ್ನಿ ಈ ಬಗ್ಗೆ ಮಾತನಾಡೋಣ. Peepal TVಗೆ ಸ್ವಾಗತ. ನಾನು ಅಂಜಲಿ. ಜನರು ಮಹಿಳೆಯೊಬ್ಬರನ್ನ ಮರಕ್ಕೆ ಕಟ್ಟು ಹಾಕಿ ಬೆತ್ತಲು ಮಾಡಿ ಹಲ್ಲೆ ನಡೆಸಿದ್ದಾರೆ. ವ್ಯಕ್ತಿಯೊಬ್ಬನ ಸಾವಿಗೆ ಈಕೆ ಕಾರಣ ಎನ್ನುವ ಆರೋಪ ತಿಂಗಳ ಹಿಂದೆಯೇ ಕೇಳಿ ಬಂದಿತ್ತು. ಜಾಲಹಳ್ಳಿ ಪೊಲೀಸರು ಈ ಬಗ್ಗೆ ತನಿಖೆ ಕೂಡ ಮಾಡಿದ್ರು. ಆದ್ರೆ ಈ ರಿಪೋರ್ಟ್ ಇನ್ನೂ ಬಂದಿಲ್ಲ. ಮೇಲ್ನೋಟಕ್ಕೆ ಆ ವ್ಯಕ್ತಿಯನ್ನ ಸಹಜ ಸಾವಾಗಿ ಪೊಲೀಸರಿಗೆ ಕಂಡು ಬಂದಿದೆ. ಹೀಗಾಗಿ ಪೊಲೀಸರು ಆಪಾದಿತ ಮಹಿಳೆಯನ್ನ ಮನೆಗೆ ಕಳಿಸಿದ್ರು. ಆದ್ರೆ ಇದರಿಂದ ಉದ್ರೇಕಗೊಂಡ ಅಲ್ಲಿನ ಊರಿನ ಜನರು ಆಕೆಯನ್ನ ಮರಕ್ಕೆ ಕಟ್ಟಿ ಹಾಕಿ ಅಮಾನವೀಯವಾಗಿ ಸಾಮೂಹಿಕ ಹಲ್ಲೆ ನಡೆಸಿದ್ದಾರೆ. ನಾಗರಿಕ ಸಮಾಜ ತಲೆ ತಗ್ಗಿಸುವಂತ ಕೃತ್ಯ ಈಗ ರಾಯಚೂರಿನಲ್ಲಿ ನಡೆದಿದೆ. ಪೊಲೀಸರು ತನಿಖೆ ನಡೆಸಿ ಆಕೆಯನ್ನ ಮನೆಗೆ ಕಳಿಸಿದ್ದಾರೆ. ಏನೂ ಗೊತ್ತಿಲ್ಲದೆ ಪೊಲೀಸರು ಹೀಗೆಲ್ಲ ಮಾಡ್ತಾರ? ಆಕೆ ಆಪಾದಿತೆ ಅಂತ ಖಾತ್ರಿ ಆಗಿದ್ರೆ ಯಾಕೆ ಪೊಲೀಸರು ಮನೆಗೆ ಕಳಿಸ್ತಾ ಇದ್ರು ಅನ್ನೋದನ್ನ ಕೂಡ ನಾವೆಲ್ಲ ಯೋಚನೆ ಮಾಡ್ಬೇಕಾಗಿದೆ. ಆದ್ರೆ ಜನ ಇದ್ಯಾವುದನ್ನು ಲೆಕ್ಕ ಹಾಕದೆ ಅಮಾನವೀಯವಾಗಿ ವರ್ತಿಸಿದ್ದಾರೆ. ರಾಜ್ಯಕ್ಕೆ ಇದೊಂದು ಕಳಂಕ ತಂದ ಘಟನೆ ಅಂತಾನೆ ಅನ್ಬಹುದು. ಯಾರು ಸಹ ಒಪ್ಪಲು ಸಾಧ್ಯವೇ ಇಲ್ಲದ ಕೆಲಸವನ್ನ ಈ ಜನ ಮಾಡಿರುವಂತದ್ದು. ಈ ಜನ ಕರ್ನಾಟಕವನ್ನ ಉತ್ತರ ಪ್ರದೇಶ ಮಾಡ್ತಾ ಇದ್ದಾರ, ಬಿಹಾರ್ ಮಾಡ್ತಾ ಇದ್ದಾರ? ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಉತ್ತರ ಪ್ರದೇಶದಲ್ಲಿ ಮಹಿಳೆಯರ ಮೇಲಿನ ದೌರ್ಜನ್ಯಕ್ಕೆ ಸಂಬಂಧಿಸಿದಂತೆ ಐಪಿಸಿ ಸೆಕ್ಷನ್ ಹಾಗೂ ಸ್ಥಳೀಯ ಕಾನೂನುಗಳ ಅಡಿಯಲ್ಲಿ ಅರವತ್ತೈದು ಸಾವಿರದ ಏಳ್ನೂರ ನಲವತ್ಮೂರು ಪ್ರಕರಣಗಳು ದಾಖಲಾಗಿತ್ತು ಅಂತ N C R B report ಹೇಳುತ್ತೆ. ನಂತರದ ಸ್ಥಾನದಲ್ಲಿ ಮಹಾರಾಷ್ಟ್ರ, ರಾಜಸ್ಥಾನ ಇದೆ. ಎರಡ್ ಸಾವಿರದ ಇಪ್ಪತ್ತೊಂದಕ್ಕೆ ಹೋಲಿಸಿದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ದೇಶದಲ್ಲಿ ರೇಪ್, ಕೊಲೆಯಂತಹ ಮಹಿಳೆಯರ ಮೇಲಿನ ದೌರ್ಜನ್ಯ ಶೇಕಡ ನಾಲ್ಕು ಪರ್ಸೆಂಟ್ ಹೆಚ್ಚಳ ಆಗಿದೆ. ರಾಯಚೂರಿನಲ್ಲಿ ನಡೆದಿರುವ ಈ ಘಟನೆಯನ್ನ ನೋಡುವಾಗ ನಮ್ಮ ಜನ ಉತ್ತರ ಪ್ರದೇಶವನ್ನ ಹಿಂದಿಕ್ಕಿ ಮಹಿಳಾ ದೌರ್ಜನ್ಯದಲ್ಲಿ ಕರ್ನಾಟಕವನ್ನ ಮೊದಲ ಸ್ಥಾನಕ್ಕೆ ತೆಗೆದುಕೊಂಡು ಹೋಗಲು ಪ್ರಯತ್ನಿಸುತ್ತಿರುವಂತೆ ಕಂಡು ಬರುತ್ತೆ. ಆಕೆ ಅಪರಾಧಿಯೇ ಆಗಿದ್ರೂ ಆಕೆಯ ಮೇಲೆ ಕೈ ಹಾಕಲು ಯಾವೊಬ್ಬನಿಗೂ ಅಧಿಕಾರ ಇಲ್ಲ. ಅಪರಾಧಿಯ ಘನತೆಯನ್ನ ರಕ್ಷಿಸೋದು ಕೂಡ ಕಾನೂನಿನ ಕರ್ತವ್ಯ ಆಗಿದೆ. ಆಕೆಯ ಅಪರಾಧವನ್ನ ನಿರ್ಧರಿಸಲು ಪೊಲೀಸರಿದ್ದಾರೆ, ಕೋರ್ಟು, ಕಾನೂನು ಇದೆ. ಆಕೆಯನ್ನ ಮರಕ್ಕೆ ಕಟ್ಟಿ ಹಾಕಿ ಹಲ್ಲೆ ನಡೆಸಲು ನೀವ್ಯಾರು? ನಿಮ್ಗೆ ಅಧಿಕಾರ ಕೊಟ್ಟಿದ್ದಾದ್ರೂ ಯಾರು? ಇದೇನು ಕರ್ನಾಟಕನ ಉತ್ತರ ಪ್ರದೇಶನ?